Hello hello
hello.
ಅವ್ವ ನಕ್ಷತ್ರ, ಚೆನ್ನಾಗಿದೆಯವ್ವ?
ಅಪ್ಪ.
ಹ್ಞೂ, ಚೆನ್ನಾಗಿದೆಯವ್ವ?
ಹ್ಞೂ, ಚೆನ್ನಾಗಿನಿ ಕಣಪ್ಪ, ಹೇಳಪ್ಪ.
ಅವ್ವ, ಏನು ಹೇಳನೆ, ಏನಿಲ್ಲ ಹೇಳನೆ, ಮುಗೀತು ಕತ್ಬಿಡು ನನ್ನ ಕತೆ. ಆಯ್ತಿಲ್ಲ ನನಗೆ. ನಮ್ಮಪ್ಪ ಆಳದ ಮುಂಡೆ ಮಗ ಒಂದು ಮಾತನ್ನು ಹೇಳ್ದಂಗೆ ಹೊಂಟೋದ್ನಲ್ಲ ಅಂತ ನಾಳೆ ದಿವ್ಸಕ್ಕೂ ನೀನು ಬೊಯ್ಕೋಬೇಡ್ದು ಅಂದ್ಬಿಟ್ಟು ನಾನು ಫೋನ್ ಮಾಡ್ತೇನೆ ನಿನಗೆ. ನಾನು ಇರೋಕ್ಕಿಲ್ಲ ನಾಳೆ ಇಷ್ಟೊತ್ತಿಗೆ. ನೀನು ಫೋನ್ ಮಾಡಿದ್ರೂ ನಿಮ್ಮಪ್ಪ ಫೋನ್ ಎತ್ತೋ ಪರಿಸ್ಥಿತಿ ಇರೋಕ್ಕಿಲ್ಲ, ಸರಿಯವ್ವ?
ಅಪ್ಪ, ಏನು ತಲೆ ಕೆಟ್ಟೋಗಿರೋದು ನಿನಗೆ? ತಲೆ ಕೆಟ್ಟೋಗಿರೋದಪ್ಪ, ಅದಕ್ಕಪ್ಪ ಅದಕ್ಕೆ ಹಂಗೆ ಆಡ್ತಿದ್ದೀನಿ ನೀನು? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯ. ಫೋನ್ ಮಾಡ್ಬಿಟ್ಟು ಹಿಂಗೆ ಮಾತಾಡಿದ್ರೆ ಗಾಬರಿ ಹಾಕಿಲ್ವಪ್ಪ?
ಇಲ್ಲಕಂದ್ ಬಿಡವ, ಇಲ್ಲಕಂದ್ ಬಿಡು. ಮನೇಲಿ ನೋಡ್ಬೇಕು ನೀನು ಹೆಂಗಾಗದೆ ಮನೆ ಅಂತ. ಮನೆ ಕೂಲಾಲ ಕಣವ, ಮನೆ ಕೂಲಾಲ, ಮನೆ ಕುಲ್ಗೆಟ್ ಹೋಗದೆ. ತಾರಸಿ ಮನೆ ಕಟ್ಟಿ ನಾನು ಇರ್ತೀಯ, ತಾರಸಿ ಮನೆ ಇರ್ಸ್ಕೋಬೇಕು ಅಂತ ಆಸೆಯಿಂದವ ಕಟ್ಟಿದೆ, ಸಂಪಾದನೆ ಮಾಡಿ. ಇವತ್ತು ಮನೇಲಿ ಇದ್ದಾನೆ ಹೊಂಟೋಗೊಳೆ. ಅವಳು ಇಲ್ದ ಹೊತ್ತಿಗೆ ಮನೆ ಒಳಗೆ ಹೋಕೆ ಆಯ್ತಲ್ಲ, ನನಗೆ ಭಾಳ ಬೇಜಾರಾಗ್ಬಿಟ್ಟದೆ. ಆಳ್ ಮನೆ ಜನ್ಮ ಇರೋದೇ ಬೇಡ ಅಂದ್ಕೊಂಡು ತೀರ್ಮಾನ ತಗೊಬಿಟ್ಟಿನಿ. ನಾನು ಇರೋಕ್ಕೂ ಇಲ್ಲವ್ವ. ನಾಳೆಗೆ ನೀನು ಫೋನ್ ಮಾಡಿದ್ರು ಬೇ ನಾನು ಸಿಗೋಕ್ಕಿಲ್ಲ ನಿನಗೆ. ಏನಾದ್ರು ಮಾತಾಡ್ದಂಗಿದ್ರೆ, ನಿಮ್ಮ ಅಪ್ಪನ ಕೇಳಂಗಿದ್ರೆ ಕೇಳ್ಕೊ.
ಏನು ಕೇಳಾರಪ್ಪ, ಇದ್ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀನಿ ನೀನು? ಏ ಸುಮ್ಮನೆ ಇರು, ಇದಕ್ಕೆ ಹಿಂಗೆ ಬಿಡು. ಚಂದ ಹಿಂಗೆ ಆಡಿದ್ರೆ ನೀನು ಭಾಳ ಬೇಜಾರು ಮಾಡ್ತೀಯ ಕಣಪ್ಪ ನೀನು ಒಳ್ಳೆ. ಏ ಥೂ, ಅಲ್ಲ ಹಿಂಗೆ ಮಾತಾಡಿದ್ರೆ ಚಂದಪ್ಪ ಇದ್ರ ಕಾಯ್ಕು ನನಗೆ. ಈ ಸತ್ ಬಿಡ್ತೀಯ ಸತ್ ಬಿಡ್ತೀಯ ನೋಡಿ, ಏಡಿಗಳು ಮಾತಾಡ್ತಾರಲ್ಲ ಹಂಗೆ ಮಾತಾಡ್ತೀಯಲ್ಲಪ್ಪ ನೀನು.
ಇಲ್ಲ ಕಣ್ ಮಗಳೇ, ಇಲ್ಲ, ನಿನ್ಗೆ ಗೊತ್ತಾಗಿಲ್ಲ, ಸುಮ್ಕಿರು. ಇರಬಾರ್ದು ಇಂಥ ಪಾಪಿ ಜನ್ಮ ಹೊತ್ಕೊಂಡು ಇರಬಾರ್ದು ಕಣವ, ನಿಂಗೆ ಗೊತ್ತಾಗಿಲ್ಲ. ಯಾಕೋಸ್ಕರ ಇರ್ಬೇಕಲ್ಲ, ಯಾರಿಗೋಸ್ಕರ ಇರ್ಬೇಕು ಹೇಳು? ಇರಬಾರ್ದು ನಮ್ಮಂಥ ಪಾಪಿಗಳು. ಬೇಡ ಕತೆ. ಆ ಮುಂಡೆನೇ ಚೆನ್ನಾಗಿರಲಿ. ಫೋನ್ ಮಾಡಿದ್ರೆ ಫೋನ ಸ್ವಿಚ್ ಆಫ್ ಮಾಡ್ಕೊಂಡು ಬ್ಲ್ಯಾಕ್ ಲಿಸ್ಟ್ಗೆ ಹಾಕವಳೆ. ಹೋಗಿ ಅಲ್ಲಿ ಕೂತ್ಬಿಟ್ಟಾಳೆ, ಹೋಗಂಗಿಲ್ಲ ಬಿಡಂಗಿಲ್ಲ. ಕರೆಯೋಕೆ ಹೋದ್ರೆ ಎಲ್ಲೂ ಅರ್ಧಿ ಸಾಯಿಸ್ಬಿಟ್ಟಾರು ಅಂತ ಎದ್ರಕೆ. ಇಲ್ಲೇ ನಿಮ್ಮ ಮಾವ ಬಂದು ಏನು ಯಾವ ಥರ ಹೊಡೆದ ಗೊತ್ತಾ? ಗುಡ್ಡ ಗುಡ್ಡ ಗುಡ್ಡೆ ಬೆನ್ಗೆ ಹಿಡ್ದಿರೋದು ಗುರ್ತು ಹಂಗೆ ಹಸ್ತಾನೆ ಬಂದಿದ್ದ ಅವ್ನು, ಹೊಡ್ದಂಗೆ ಹೊಡ್ದಂಗೆ ಗೊತ್ತಾ? ಆ ಥರ ಶಿಕ್ಷೆ ಕೊಟ್ಬಿಟ್ಟು ಅವನು. ಇನ್ನು ಅಲ್ಲೋದ್ರೆ ಅವ್ರು ಸುಮ್ಮನೆ ಅದಾರ ಮಾದೇವ ಗೋವಿಂದ, ಅವ್ರು ಇಟ್ಕೊಂಡು ನಾಯಿ ಗೊಡೆ ಹೊಡಿತಾರೆ. ಅಲ್ಲೋಗಿ ಅವ್ರ ಊರೊಳಗೆ ಹೊಡ್ಸ್ಕೊಬಿಟ್ಟು ಸಾಯ್ಬೇಕಾ ನಾನು? ಅದ್ರ ಬದಲು ಇಲ್ಲೇ ಸತ್ತೋಯ್ತೀನಿ.
ನೀನುವೇ ಅಂತ ಕಲೆಗಾರನಕ ಸುಮ್ಕಿರಪ್ಪ. ಅಮ್ಮ ಇದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಯಾಕೆ ಹೇಳ್ಕೆ ಮತ್ತೆ ಕಟ್ಕೊಂಡು ಇರ್ತೀವಿ ಮಕ್ಳು ಬಿಟ್ರು ಅಂತ ಕಂಡವ್ರು ಹೇಳಿದ್ರು ಅಂದ್ಬಿಟ್ಟು ಅಮ್ಮನಿಗೆ ಕೊಡಕ್ಕೆ ಹೋಗಿದೆ.
ಅಲ್ಲ ಕಣವ, ತಿರ್ಗಾ ಹೇಳ್ತೀಯಲ್ಲ ನಂದೇ ತಪ್ಪು ನನಗೆ. ತಿರ್ಗಾ ನೀನು ಮಾತಾಡ್ತೀಯಲ್ಲ ಮಗ, ನಿಮ್ಮ ಅಮ್ಮ ಮಾಡಿ ಸರಿಯಾ, ಅವಳು ಮಾಡಿ ಸರಿಯವ? ಹೇಳು, ಮಾತಾಡು. ಯಾಕೆ ತೋರಾಕ್ಬೇಕು? ಈಗ ನಿಮ್ಮಿಂದ ನಮ್ಮ ಮನೆ ಹಾಳಾಯ್ತು ಅಂತ ಅನ್ನಲ್ಲ ಅವನು ಪದ್ಮನ್ ಗಂಡ. ವಾಲ್ತಾ ಕುಂತೀನಿ ಬಿಸಿಲು ಬಂದು ಆ ಮಾತು ಅಂದಲ್ಲ, ನಂಗೆ ಹೆಂಗೆ ಅನ್ಸ್ಬೇಡ. ಅವಳನ್ನ ಬ್ರೋಕರ್ ಕೆಲಸ ಮಾಡಕ್ಕೆ ಬಿಟ್ಟಿದ್ನಲ್ಲ ನಾನು, ಹೇಳಿ ನಿನ್ಕಂಡಂಗೆ ದೊಡ್ಡದಾದ ಹೆಣ್ಣಾಗ ಮಡಿಕೊಂಡಿನಿ ಈ ವಯಸ್ಸುವೆ. ಏನು ಹೊಲ್ತ ಕರ್ಕೊಂಡೋಗಿ ಬೇರೆರಂಗೆ ಏನು ಕೆಲಸ ಮಾಡಿಸ್ತಾ ಇದ್ದಾನೆ ನಾನು? ಹೆಂಗೆ ಇರ್ಸ್ಕೊಂಡಿದ್ದಾನೆ ನಾನು? ಹೆಂಗೆ ಇರ್ಸ್ಕೊಂಡಿದ್ದಾನೆ ಹೇಳು? ಅಷ್ಟ್ರ ಮಟ್ಟಿಗೆ ಇರ್ಸ್ಕೊಂಡಿದ್ದೀನಿ ನಾನು. ಅಂಥದ್ರಲ್ಲಿ ಇವಳು ಬ್ರೋಕರ್ ಕೆಲ್ಸಕ್ಕೆ ನಿಂತಿದ್ಲ. ಅವ್ನು ಬಂದಂಗೆ ಅಂದಲ್ಲ, ನಂಗೆ ಕೋಪ ತಕ್ಕಿಲ್ವಾ? ಇವಳಿಗೆ ಯಾಕೆ ಬೇಕಾಗಿತ್ತು ಇವ್ರ ಕೈಲೆಲ್ಲ ಹಿಂಗೆ ಅನ್ಸ್ಕೊಳ್ಳೋದು? ಆದಿ ಬೀದಿಲಿ ಹೋಗೋ ನಾಯಿಗಳ ಕೈಲೆಲ್ಲ ಒಂದೊಂದು ಮಾತು ಕೇಳ್ತಾಳಲ್ಲ ಅಂದ್ಬಿಟ್ಟು ಕೇಳಿದೆ. ಕೋಪಕ್ಕೊಂದು ಏಟ್ನು ಆಡ್ದೆ, ಮಾತು ಮಾತು ಬೆಳೆಸ್ತಾಳಲ್ಲ ಅಂತ ಅದಕ್ಕೆ ಬಿಟ್ಟುಟೆ ಹೊಂಟೋಗಿ ಅಂತ ಹೇಳಿದದ. ಬೇಡವ, ಅವಳು ಬರೋದು ಬೇಡ, ಅವಳು ನನ್ನ ಜೊತೆ ಇರೋದು ಬೇಡ, ಅವಳು ಹತ್ತೊಳೆ ಹೊರ್ತು ಇತ್ಲೊಳಲ್ಲ. ಅಲ್ಲಿ ಭಾಳ ಸಪೋರ್ಟ್ ಸಿಕ್ಬಿಡ್ತು. ಅಲ್ಲಿ ಉಗ್ದಿ ಹೋಗವ ನಿನ್ನ ಗಂಡ ಮನೆ ಬಾಳು ಬದುಕು ಅಂತ ಹೇಳಿ ಕಳ್ಸೋರು ಯಾರೂ ಇಲ್ಲ.
ಅವ್ರ ಬುದ್ಧಿಗಳು ನಂಗೇನು ಗೊತ್ತಿಲ್ವಾ? ಅವ್ರು ಎಂಥ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ನಂಗೆ ಚೆಂದಾಗಿ ಗೊತ್ತು ಅವ್ರ ಬುದ್ಧಿಗಳೆಲ್ಲವ. ಹೋಗವ, ಏನಾರೇ ಅಲ್ಲಿ ಇರ್ಲಂತೆ, ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡ ಮಗ. ಹೋಗು, ಇರಲಿ, ಅವಳೇ ಚೆನ್ನಾಗಿರಲಿ. ನಾನು ಇಲ್ದ ಹೋದ್ರೆ ಹೆಂಗೋ ನಿಮ್ದಂಗೆ ಮನೆಗಾರು ಬಂದು ಮನೆನಾರು ಅಚ್ಚುಕಟ್ಟಾಗಿ ನೋಡ್ಕೊತಾಳೆ. ಇಷ್ಟೆಲ್ಲ ಸಂಪಾದನೆ ಮಾಡಿ ಯಾವುದಕ್ಕೂ ಉಪಯೋಗ ಇಲ್ದಂಗೆ ಆಗೋಗತ್ತೆ. ಅವಳೇ ಬಂದು ಅವಳೇ ಚೆನ್ನಾಗಿರಲಿ. ನನಗೆ ಸಾಯ ಗಂಟ ಅವಳು ಬರೋಕಿಲ್ಲ. ನಾನು ಸತ್ತ ಮೇಲಾರೆ ಅವಳು ಬರಲಿ, ಬಂದಿರಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅಯ್ಯಯ್ಯ, ಸಾಯ್ತೀಯ ಸಾಯ್ತೀಯ, ಸತ್ಬಿಟ್ರೆ ಸಮಸ್ಯೆ ಬಗೆಹರ್ದ್ಬಿಟ್ಟದಪ್ಪ ಹೇಳ್ತೀಯಲ್ಲ ನೀನು. ಸತ್ರೆ ಸಮಸ್ಯೆ ಬಗೆಹರಿದಿದ್ರೆ ಬೇಕಾದ್ರೆ ಸತ್ತೋಗು, ಸಮಸ್ಯೆ ಬಗೆಹರಿದದ? ಬಗೆಹರಿದದ ಹೇಳು. ಯಾವತ್ತಿದ್ರು ಸಮಸ್ಯೆ ಜಾಸ್ತಿ ಆಯ್ತದೆ ಹೊರತು ಬಗೆಹರಿಕಿಲ್ಲ ತಿಳ್ಕೊಬಿಡು. ಸುಮ್ಮನೆ ಮಾತಾಡ್ತೀಯ.
ಇಲ್ಲ ಕದ್ಬಿಟ್ಲಾ ಏನು ಇದ್ದೇನು ಪ್ರಯೋಜನ? ಒಂದು ಬಟ್ಟೆ ಒಗೆಯರಿಲ್ಲ, ಒಂದು ಊಟ ಅಚ್ಚುಕಟ್ಟಾಗಿ ಉಂಡಿಲ್ಲ ಕಣ ಅವಳು ಓದ್ತಾವಿಂದನುವೆ. ಹೋಟ್ಲು ಊಟ ತಿಂದು ತಿಂದು ಗ್ಯಾಸ್ ಹಾಕು ಅಂತದ್ದು ನನಗೆ ಯಾವ ಥರ ಹಿಂಸೆ ಆಗುತ್ತೆ ಗೊತ್ತಾ ಮಗಳೇ ನಿನಗೆ? ನನಗೆ ಭಾಳ ನರಿಂಸೆ ಆಯ್ತದೆ ಆಯ್ತಲ್ಲ ನನಗೆ ಹೋಟ್ಲು ಊಟ ತಿನ್ನೋಕ್ಕೆ. ಈ ಬಾವುಟ ಯಾಕೆ ಬೇಕು? ಯಾರಿಗೋಸ್ಕರವ? ಆ ಬಡ್ಡೆ ತಾವು ನಿಮ್ಮ ಅಂದಿರು ತಿರುಗಿ ನೋಡೋಕ್ಕಿಲ್ಲ. ತಿರುಗಿ ನೋಡಾರ ಏನೋ ಎಂತೋ ನಮ್ಮ ಅಪ್ಪ ಇದ್ದಾನೋ ಸತ್ತಾನೋ ಅಂತ ಹೇಳು. ಒಂದು ಫೋನ್ ಮಾಡಿ ಕೇಳೋಣ, ಅಮ್ಮ ಬತ್ತಪ್ಪ ಹೆಂಗಪ್ಪ ಮಾಡ್ಕೊಂಡಿದ್ದು ಊಟಕ್ಕೆ ಅಂತ. ಯಾವನಾರ ಬಡಿಯದ ಇಬ್ಬರು ಬಡ್ಡೆಗಳು ಅವ್ರಿಬ್ಬರನ್ನ ಹುಡ್ತಾರೋ ಆಗದ ಬಡಿತಾವು. ಹಂಗೆ ಅವ್ರಿಗೂ ನಿಗಮಣೆ ಇಲ್ಲ. ಇನ್ನು ಈ ಮುಂಡಿಗೆ ಕಟ್ಕೊಂಡು ಮುಂಡಿಗೆ ಅವಳಿಗೂ ನಿಗಮಣೆ ಇಲ್ಲ. ಇನ್ನು ಯಾಕೆ ಬೇಕು? ಯಾಕವ ಸುಮ್ಮನೆ ನಾನು ಹಂಗಾಡೋದು? ನಾನು ಸುಮ್ಮನೆ ಬಟ್ಟಾಡ್ಬೇಕು ಅಷ್ಟೇ. ಯಾಕತ್ತೀರ್ ಸವಾಸಗಳು ಸರಿಲ್ಲ. ಅವಳ ಪಾಡ್ಗಳು ಚೆನ್ನಾಗಿರಲಿ ಪಾಪ. ಅದು ಯಾಕೆ ಬೇಕು ಅವಳಿಗೆ? ನನ್ನಿಂದ ನೋವು ಓದ್ಕೊಂಬಿಟ್ಟದ ಅವಳಿಗೆ. ಅವಳನ್ನ ಓದ್ಕೊಳ್ಳೋದು ಬೇಡ, ಅವಳು ಕಷ್ಟಪಡೋದು ಬೇಡ. ನಾನು ನಿಮ್ಮದೇಗಿರಲಿ, 6 ಕಾಸು 3 ಕಾಸು ಸಂಪಾದನೆ ಮಾಡಿ ಮುಡ್ಗಿವ್ನಿ. ಒಬ್ಬ ಹೇಳ್ತೀನಿ ಕೇಳ್ಕೊ, 5 ಎಕರೆ ಜಮೀನು ಅದೇ. ಅವ್ರ ಬಡ್ಡಿಯಕ್ಳಿಗೆ 2 ಎಕರೆ ಮಡಿಕೊಳ್ಳಿ ಸಾಯ್ದು ಬಡಿಯವು ಮಾಡಿದವರು ಸಿಕ್ಕಿಲ್ಲ, ನಮ್ಮ ಹೂವಪ್ಪ ಅಂತ ಪ್ರೀತಿ ತೋರಿದವ್ರು ಸಿಕ್ಕಿಲ್ಲ. ಉಡ್ಸ್ಬಿಟ್ಟು ನಮ್ಮ ಅಪ್ಪ ಹಂಗೆ ಹೊಂಟೋದ ಅನ್ಕೊಳ್ಳೋದು ಬೇಡ. ನಾನು ಕಷ್ಟಪಟ್ಟು ನಾನು ಸಂಪಾದನೆ ಮಾಡಿರೋ 5 ಎಕರೆ ಜಮೀನದೇ. 1 ಎಕರೆ ಇಸ್ಕೊಬಿಡು ನೀನು, ನಾನು ಹೇಳ್ತೀನಿ ಕೇಳ್ಕೊ. 1 ಎಕರೆ ನಿನ್ನ ಹೆಸರು ಬರ್ಸ್ಕೊ. ಇನ್ನು ಅವರಿಬ್ಬರು 2 ಎಕರೆ ಮಡಿಕೊಳ್ಳಿ. ಮನೆ ಮಾತ್ರ ಅವರೇ ಮಡಿಕೊಳ್ಳಿ. ನಿನ್ನ ಮನೆಗೆ ಆಸೆ ಮಾಡ್ಬಿಡಕನವ ನೀನು. 1 ಎಕರೆ ಇಸ್ಕೋ, ಒಳ್ಳೆ ರೇಟಲ್ಲೇ ಅದೇ ಕತೆ. 1 ಎಕರೆ ಬೇಕಾದಷ್ಟು ಆಯ್ತದೆ. ಮಕ್ಳ ಕಾಲಕ್ಕೆ ಮಾರ್ಕೊ ನೀನು, ಮಾರ್ಕೊಂಡು ಹೆಂಗೋ ಮಾಡ್ಕೊಳ್ಳಿವೆ.
ಅಯ್ಯಯ್ಯೋ, ನೀನು ಆಸ್ತಿ ಬೇಕು ಅಂತ ಯಾಕೆ ಕೇಳಕ್ ಮಾಡಿದೆ? ಕೇಳೋದ ನಾನು ಯಾವ ಕೇಳಿದೆ ನಿಂಗೆ ಆಸ್ತಿ ಕೊಡಪ್ಪ ನನಗೆ ಅಂತವ? ಇದೇಕಪ್ಪ ಹಿಂಗೆ ಅಡಿ ನೀನು? ಏಯ್, ನೀನು ಚೆನ್ನಾಗಿ ಆಡ್ತೀಯ ಬಿಡಪ್ಪ ನೀನು ಒಳ್ಳೆ. ನೀನು ಕೇಳಕ್ ಬಂದಿದ್ವ ನೀನು ಆಸ್ತಿ ಕೊಡ್ಲೇಬೇಕು ನೀನು, ಇಲ್ಲರ ಆಯ್ಕಿಲ್ಲ ಅಂತವ. ಏಯ್, ಚೆನ್ನಾಗಿದ್ದು ಮಾಡ್ತೀಯ ಬಿಡು ನೀನು. ಥೂ, ಭಾಳ ಬೇಜಾರು ಕಣಪ್ಪ, ಹಿಂಗೆಲ್ಲ ಮಾತಾಡ್ಬೇಡ ನೀನು.
ಮಾತಾಡೋದಲ್ಲ ಕಣವ, ಮಾತಾಡೋದಲ್ಲ. ಮನ್ಸಿಗೆ ಅಷ್ಟೇ ನೋಯ್ತದೆ. ನಮ್ಮ ಕಷ್ಟ ಯಾರಿಗವ ಹೇಳ್ಕೊಳ್ಳೋದು? ಇರ್ತಿ ಮಕ್ಕಳು ಎಲ್ಲ ಇಟ್ಕೊಂಡು ಅನಾಥ ಹೆಂಗೆ ತಿರ್ತಾ ಕುಂತೀನಿ ಇರಲ್ಲ ನಾನು. ಅನಾಥನಾಗ ಇವನಿಲ್ಲ ನಾನು. ನನ್ನ ಕಷ್ಟ ಯಾರು ಕೇಳೋರಿದ್ದರು? ನಿನ್ನ ನರ್ಗುತ್ತಿಲ್ವಲ್ಲ ನನಗೆ. ನಮ್ಮ ಹೂವಿದ್ದಾಳ, ನಮ್ಮ ಅಪ್ಪಿದಾನ ಕೇಳೋಕ್ಕೆ ಹೇಳು? ಯಾರಿದ್ದಾರೆ ನನಗೆ? ಯಾಕೆ ಇರಬೇಕು? ಇದ್ದೇ ಪ್ರಯತ್ನ. ಫೋನ್ ಮಾಡಿದ್ರೆ ಕಟ್ ಮಾಡ್ತಾಳೆ. ಅವ್ರದಕ್ಕೆ ಕೈಲಿ ಕೊಟ್ಟು ಬೈಸ್ತಾಳೆ. ಅವಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತದೆ. ಇನ್ನು ಅವ್ರ ಮನೆ ಮುಂದಕ್ಕೆ ಹೋದರೆ ಅವ್ರ ಕೈಲಿ ಯಾಕಂದ್ರೆ ಹೊಡ್ಸ್ಕೊ ಬರ್ಬೇಕಾಗ್ತದೆ. ಅದನ್ನೆಲ್ಲ ನೋಡಿ ಬೇಡ ಬೇಡ ಅಂತ ತೀರ್ಮಾನ ಮಾಡ್ಕೊಬಿಟ್ಟಿವ್ನಿ.
ದುಡ್ಕಕ್ಕೆ ಹೋಗ್ಬೇಡ, ಸುಮ್ಮನಿರು ನೀನು. ಫೋನ್ ಮಾಡಿ ಹೇಳ್ತೀನಿ ನಾನು, ಹೋಗಮ್ಮ ಹಂಗೆ ಆಡ್ಬೇಡ ಅಂತ ಹೇಳ್ತೀನಿ ನಾನು. ಸುಮ್ಕಿರಪ್ಪ, ಅದೇಕಪ್ಪ ಸತ್ಬಿಟ್ರೆ ಎಲ್ಲ ಮುಗ್ದೋದ? ಏನು ಬುದ್ಧಿವಂತ ಅಲ್ಲ ದಡ್ಡ ನೀನು, ಹಂಗೆ ಆಡ್ತಿದ್ಯಲ್ಲ ನೀನು.
ಓ ಸರಿ ಬಿಡು, ಮಾಡೋದನ್ನ ಮಾಡ್ಕೊಬಿಡೋ ತಪ್ಪ. ಈಗ ಹಿಂಗಂದ್ರೆ ತಪ್ಪು ನಿಂತಾನೆ. ಅಮ್ಮ ಇತ್ತಾಗ ಇಸ್ಕೋಬೇಕಾಗಿತ್ತು, ಯಾಕೆ ಜಗಳ ಮಾಡಿ ಕಳಿಸ್ಬೇಕಾಗಿತ್ತು ನೀನು? ಬರೀ ಮಾತೆ ಸಾಕು ಒಡೆಯೋದು ಬಡಿಯೋದನ್ನ ಮಾಡ್ತೀಯ. ಅವ್ರು ಎಷ್ಟು ಡಿಸ್ಕೌಂಟ್ ಅಂತ ನೋಡೋರು, ಅದಕ್ಕೆ ಇಸ್ಕೊಂಡವ್ರೆ, ಅವ್ರದ್ದೇನು ತಪ್ಪು? ಈ ಕಷ್ಟ ಅಂತ ನಾನು ನನ್ನ ಗಂಡ ಹೊಡೆದ್ಬಿಟ್ಟ ಅಂತ ಬಂದರೆ ನಿನ್ನ ಮನೇಲಿ ಇಸ್ಕೊಳ್ದ್ರೆ ಕಳಿಸ್ಬಿಟ್ಟಿಯ ನೀನು? ಕಳಿಸ್ಬಿಟ್ಟಿಯಪ್ಪ, ಹಂಗೆ ಅಲ್ವಪ್ಪ ಮಿಕ್ತರುವೆ? ಹಿಂಗೆ ಬಂದ್ಲಲ್ಲ ಅಂತ ಇಸ್ಕೊಂಡವ್ರೆ, ಅದ್ರಲ್ಲೇನು?
ಇರ್ಸ್ಕೋಬೇಕು ಬಿಡವ ಅವರು, ಇರ್ಸ್ಕೋಬೇಕು ಮನಲ್ರು ಮನಲ್ರು ಇರ್ಸ್ಕೋಬೇಕು ಬಿಡು. ಬಡ್ಡೆ ತಾವು ಅವರಿಂದ ಅರ್ಧ ನಮ್ಮ ಸಂಸಾರ ಹಾಳಾಯ್ತದೆ ಕಣ್ಮಗ. ಮಗಳು ಮನೆಗೆ ಬಂದ್ಲು ಅಂದ್ಬಿಟ್ಟು ಬುದ್ಧಿ ಹೇಳಿ ಹೋಗವ, ಜಗಳ ಆಡ್ಬೇಡ ಹೋಗವ ಅಂತ ಹೇಳೋಕ್ಕೆ ಬುದ್ಧಿ ಇಲ್ಲ ಬಡ್ಡೆ ತಾವಕ್ಕೆ. ಅವಕ್ಕೆ ಎಲ್ಲರನ್ನೂ ಸಾಕಾರಂಗೆ ಆಡ್ತಾರೆ. ಹಾಸ್ಟ್ಲು ಮಾಡ್ಕೊಬಿಟ್ಟಾರೆ, ಹಾಸ್ಟ್ಲ ಕೆಟ್ಟೋರ್ಗೆಲ್ಲವ ಆಶ್ರಮ ಮಾಡ್ಕೊಬಿಟ್ಟಾರೆ ಒಂದ. ಎಲ್ಲಾರನ್ನೂ ಮನೇಲಿ ಇರ್ಸ್ಕೊಳ್ಸಕ್ಕೆ ಬಟ್ಟೆ ಹಾಕ್ಲು. ಹೋಗು ಗಂಡ ಮನೆ ಹೋಗಿ ಬಾಳಗು ನ್ಯಾಯವಾಗಿ, ನಮಗೆ ಮಾನ ಮರ್ಯಾದೆ ಹೋಯ್ತದೆ. ಅನಾಥಾಶ್ರಮ ಮಡಿಕಂದ್ರೆ ಅನಾಥಾಶ್ರಮವ ಕೆಟ್ಟ ಬಂದವ್ರಿಗೆಲ್ಲ ಆಶ್ರಯ ಕೊಡೋಕ್ಕೆ ಬಡ್ಡಿ ಹಾಕ್ಲು. ಏನು ಮಾಡಿಯೇ, ನಂಗೇನು ಮಾತಾಡಕ್ಕೆ ಬರೋಕಿಲ್ವಾ? ಸರಿ ಸರಿ ಗಿಳ್ಸಾಕ್ಬಿಡೋಣ ಅನಿಸ್ತದೆ. ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ ಬಡೇವು ಎಲ್ಲ ಜಗಳ ಬೀಳ್ತವೆ ಅಂದ್ಬಿಟ್ಟು ಹೇಳೋ ಕೇಳೋರು ಇಲ್ವಲ್ಲವ. ನನ್ನ ಕಡೆಯಿಂದ ಯಾರು ಇದ್ರೆ ನಾನು ಧೈರ್ಯವಾಗಿ ಮಾತಾಡೋನು.
ನಮ್ಕ ಸುಮ್ ಕುತ್ಕೊಂಡು ನೀನು ನಿಂತ್ಕೋಬೇಕು ನೀನು ಜಗಳಕ್ಕೆ ನೀನು. ಏ ನಿಂಗು ಮಾನ ಮರ್ಯಾದೆ ಅನ್ನೋದು ಕಮ್ಮಿ ಕಣಪ್ಪ ಮಾತ್ರ ನಿಜವಾಗ್ಲೂ. ಅಲ್ಲ ಕಣಪ್ಪ, ಏನು ಗೊತ್ತಾಗ್ತೀವಪ್ಪ ನಿನಗೆ? ಗೊತ್ತಾಗ್ತಿವ ನಿನಗೆ ಹೆಂಗಿರ್ಬೇಕು ಏನು ಎಂತು ಅಂತವ? ಎಲ್ಲಾರು ನೀನು ತಿಳುವಳಿಕೆ ಹೇಳ್ಬೇಕು, ನಮ್ಮ ಕೈಲಿ ಹೇಳ್ಸ್ಕತೀಯ ನೀನು. ಆಯಿತು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು ನೀನು. ಅಮ್ಮನ ಫೋನ್ ಮಾಡಿ ನಾನು ಮಾತಾಡ್ತೀನಿ, ಇವೆಲ್ಲ ಇದು ಮಾಡ್ಕೊಬೇಡ ಸುಮ್ಕಿರಪ್ಪ. ಆಯಿತು, ಏನು ಸತ್ರೆ ಮತ್ತೆ ಬರೋಕಿಲ್ಲ. ಹೋದ್ರೆ ಒಂದೇ ಒಂದು ಜೀವ ಹೋದ್ರೆ ಮತ್ತೆ ಬಂದದ ಬೇಕು ಅಂದರೆ ಅವೆಲ್ಲ ಮನ್ಸು ಕಟ್ಟಿಸ್ಕೊಬೇಡ, ಸುಮ್ಮನೆ ನೀನು ಆರಾಮಾಗಿ ಇರೋದು ಕಲಿ ನೀನು.
ಓ ಏನು ಆರಾಮು ನಂದು. ಕೇಳ್ಬಿಡು ಒಂದ್ಸತಿ ಅವಳನ್ನ ಒಟ್ಟಿಗೆ, ಕೇಳ್ಬಿಡು ಕೇಳ್ಬಿಡು ಒಟ್ಟಿಗೆ ಅವಳನ್ನ. ಒಂದಳ ಇಲ್ವ ಅಂದ್ಬಿಟ್ಟು ಒಂದ್ಸತಿ ಕೇಳ್ಬಿಡವ ಯಾವ್ದಕ್ಕೂ.
ಸರಿ ಬಿಡಪ್ಪ, ಆಯಿತು, ನಾನು ಮಾತಾಡ್ತೀನಿ. ಮಾತಾಡ್ಬಿಟ್ಟು ಯಾವ್ದಕ್ಕೂ ನಿಂಗೆ ಮಾಡ್ತೀನಿ ಫೋನ, ಸುಮ್ಕಿರು. ಏನೋ ದುಡ್ಡು ಏನು ಮಾಡ್ಕೊಳಕ್ ಹೋಗ್ಬೇಡ, ನಾನು ಮಾತಾಡ್ತೀನಿ ಸುಮ್ಕಿರು.
ಆಯಿತು ಕಣಪ್ಪ, ಆಯಿತು ಆಯಿತು. ಹ್ಞೂ ಮಾತಾಡು, ಏನಂದಳು ಅಂದ್ಬಿಟ್ಟು ಫೋನ್ ಎತ್ಬೇಕಂತೆ, ಅಪ್ಪ ಮಾತಾಡ್ಬೇಕಂತೆ ಅಂತ ಹೇಳವ.
ಹ್ಞೂ ಹೇಳ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.